ಓಂ. ನಮ್ಮ ಚಾನೆಲ್ ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಿತ್ಯ ಯೋಗ ಅರ್ಥ: ಪ್ರತಿದಿನ ತಪ್ಪದೆ ಆತ್ಮ ತಂದೆಯ ಸಂಪರ್ಕ ಅಭ್ಯಾಸ. ನಾನು ಆತ್ಮ ಶಾಂತ ಸ್ವರೂಪ, ನನ್ನ ತಂದೆ ಪರಮಪಿತ ಶಿವಬಾಬಾ. ಬೆಳಿಗ್ಗೆ ಮೌನದಲ್ಲಿ ಇರಿ, ಬಾಬಾ ನಾನು ನಿಮ್ಮವಳು ಎಂಬ ಭಾವನೆ. ಫಲ: ಮನಸ್ಸಿಗೆ ಸ್ಥಿರತೆ, ದಿನಪೂರ್ತಿ ಲಘುತನ. ಸತ್ಯಯೋಗ, ಟ್ರೂ ಯೋಗ ಅರ್ಥ: ದೇಹವಲ್ಲ, ಆತ್ಮನಾಗಿ ನೆನಪು ಅಭ್ಯಾಸ. ದೇಹಾಭಿಮಾನದಿಂದ ಆತ್ಮ ಅಭಿಮಾನಕ್ಕೆ ಶಿಫ್ಟ್, ವರ್ಗಾವಣೆ. ಸಂಕಲ್ಪ: ನಾನು ಶಾಂತಿ, ಬಾಬಾ ಶಕ್ತಿಯ ಸಾಗರ. ದುಃಖದಲ್ಲಿ ಅಲ್ಲ, ಸುಖದಲ್ಲಿಯೇ ನೆನಪು. ಫಲ: ಪವಿತ್ರತೆ, ಆಂತರಿಕ ಶಕ್ತಿ, ಸತ್ಯ ಅನುಭವ. ಸದಾ ಯೋಗ, ಕಾನ್ಸ್ಟೆಂಟ್ ಯೋಗ ಅರ್ಥ: ನಡೆಯುತ್ತಾ, ಮಾತಾಡುತ್ತಾ, ಕೆಲಸ ಮಾಡುತ್ತಾ ನೆನಪು ಅಭ್ಯಾಸ. ಮನಸ, ವಾಚ, ಕರ್ಮಣ ಬಾಬಾ ಜೊತೆ. ಪ್ರತಿ ಕಾರ್ಯಕ್ಕೂ ಮುನ್ನ ಬಾಬಾ ನಿಮ್ಮ ಶ್ರೀಮತ.
ಪ್ರತಿ ಶ್ವಾಸದಲ್ಲೂ ಸೇವಾ ಭಾವ. ಫಲ ಜೀವನವೇ ಯೋಗ, ಯೋಗವೇ ಜೀವನ. ಒಂದು ಸಾಲಿನ ಯೋಗ ಸೂತ್ರ. ನಾನು ಆತ್ಮ, ಬಾಬಾ ನನ್ನ ತಂದೆ. ಇದೇ ನಿತ್ಯ ಸತ್ಯ ಸದಾ ಯೋಗ. ಅವ್ಯಕ್ತ ಫೈವ್ ಪಾಯಿಂಟ್. ದೇಹದಿಂದಲ್ಲ, ಸಂಬಂಧಗಳಿಂದಲ್ಲ, ಹಳೆಯ ಜಗತ್ತಿನಿಂದಲ್ಲ, ಸಂಪೂರ್ಣ ಮುಕ್ತ ಸ್ಥಿತಿಯಿಂದ ಯೋಗ. ಅದೇ ಜೀವನ ಮುಕ್ತ ಅನುಭವ.
ಓಂ ಶಾಂತಿ. ಈ ವಿಡಿಯೋ ಇಷ್ಟವಾದಲ್ಲಿ ಹೆಚ್ಚಿನ ವಿಡಿಯೋಗಳ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತಮಗೆ ವಿಡಿಯೋ ನೋಟಿಫಿಕೇಷನ್ ಸಿಗ್ತಾ ಇರುವುದು.